ಕೊಡಗು ಪುಟ್ಟ ಜಿಲ್ಲೆಯಾದರೂ ಎಲ್ಲ ರೀತಿಯಲ್ಲೂ ರಾಜ್ಯಕ್ಕೆ ನೀಡಿದ ಕೊಡುಗೆ ಅಪಾರವಾಗಿದೆ ಎಂದು ರಾಜ್ಯ ಸಾರಿಗೆ ಮತ್ತು ಮುಜರಾಯಿ ಖಾತೆ ಸಚಿವ ಬಿ ರಾಮಲಿಂಗಾರೆಡ್ಡಿ ಅಭಿಪ್ರಾಯಪಟ್ಟಿದ್ದಾರೆ. ಬುಧವಾರ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಪುತ್ತೂರು ವಿಭಾಗದಿಂದ ಶನಿವಾರ ಸಂತೆ ಪ್ರವಾಸಿ ಮಂದಿರದ ಬಳಿ ಒಂದು ಪಾಯಿಂಟ್ ಏಳು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ನೂತನ ರಸ್ತೆ ಸಾರಿಗೆ ಬಸ್ ನಿಲ್ದಾಣದ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಿದ ನಂತರ ನಂದೀಶ್ವರ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಸುಂದರ ಪ್ರಕೃತಿಯಿಂದ ಕೂಡಿದ ಕೊಡಗು ಬೆಂಗಳೂರಿಗೆ ನೀರು ಕೊಡ್ತಾ ಇರುವ ಜೊತೆಗೆ ಮಿಲಿಟರಿಯಲ್ಲಿ ಸೇವೆ, ಕ್ರೀಡಾಪಟುಗಳ ಸೇವೆ ಇನ್ನೂ ಮುಂತಾದ ಕೊಡುಗೆಯನ್ನ ರಾಜ್ಯಕ್ಕೆ ನೀಡ್ತಾ ಇದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದ ಸಚಿವ ರಾಮಲಿಂಗಾರೆಡ್ಡಿ, ರಾಜ್ಯ ಸರ್ಕಾರದ ಜನಪ್ರಿಯ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಮೂಲಕ ಮಹಿಳಾ ಪ್ರಯಾಣಿಕರು ಉಚಿತವಾಗಿ ಪ್ರಯಾಣಿಸುತ್ತಿದ್ದು, ರಾಜ್ಯದಲ್ಲಿ ಪ್ರತಿದಿನ ಒಂದು ಕೋಟಿ ರಾಜ್ಯ ರಸ್ತೆ ಸಾರಿಗೆ ಬಸ್ಸುಗಳು ಸಂಚರಿಸುತ್ತಿದ್ದು, ಇನ್ನೂ ನಾಲ್ಕು ಸಾವಿರ ನೂತನ ಬಸ್ ಸಂಚಾರಕ್ಕೆ ಬೇಡಿಕೆ ಮೇರೆಗೆ ಹಂತ ಹಂತವಾಗಿ ನೂತನ ಬಸ್ಸುಗಳನ್ನು ಬಿಡಲಾಗ್ತಾ ಇದೆ ಎಂದರು.
ಭಾಳ ವರ್ಷಗಳ ಬೇಡಿಕೆ ಬಸ್ ಸ್ಟ್ಯಾಂಡು ಇವತ್ತು ಶಂಕುಸ್ಥಾಪನೆ ಆಗಿದೆ. ಒಂದು ಕೋಟಿ ಎಪ್ಪತ್ತು ಲಕ್ಷ ಹತ್ತತ್ರ. ಬೇಗ, ಆದಷ್ಟು ಬೇಗ ನಮ್ಮ ಕಾಂಟ್ರಾಕ್ಟ್ರು ಕೂಡ ಒಳ್ಳೆಯವರಿದ್ದಾರೆ, ಬೇಗ ಕೆಲಸ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ಪ್ರೈವೇಟ್ ಆಪ್ರೇಟರ್ಸು ನಮಗೊಂದು ಬಸ್ ಸ್ಟ್ಯಾಂಡ್ ಬೇಕು ಅಂತ ಕೇಳಿದ್ದಾರೆ. ಅದು ನಮ್ಮ ಶಾಸಕರಿಗೆ ಹೇಳಿದ್ದೀನಿ, ಅವ್ರಿಗೊಂದು ಸ್ಥಳ ಹುಡುಕೊಡಿ ಅಂತ. ಮತ್ತು ಬಸ್ಸಸ್ಸು ಕೂಡ ಬೇಕು ಅಂತ ಹೊಸ ಹೊಸ ರೂಟ್ಸು ಈಗಾಗಲೇ ನನಗೆ ಹಲವಾರು ಬಾರಿ ಬಂದು ಮನವಿ ಮಾಡಿದ್ದಾರೆ.
ಹಲವಾರು ಬೇಡಿಕೆ.
ಬಸ್ಸಸ್ಸು ಮೊನ್ನೆ ಸ್ವಲ್ಪ ಕೊಟ್ಟಿದ್ದೀವಿ ಹೊಸ ಬಸ್ಸು, ಇನ್ನು ಮುಂದಕ್ಕೆ ಹೊಸ ಬಸ್ಸು ಕೂಡ ಕೊಡ್ತೀವಿ. ಎಲ್ಲ ಪ್ರೈವೇಟವರು ಭಾಳ ವರ್ಷದಿಂದ ಸ್ವಾತಂತ್ರ್ಯ ಪೂರ್ವದಿಂದ ಓಡಾಡ್ತಾ ಇದ್ದಾರೆ. ಆದರೆ ಅವರು ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ಎಲ್ಲೆಲ್ಲಿ ಇನ್ನೂ ಹೆಚ್ಚುವರಿಯಾಗಿ ಬಸ್ಸುಗಳು ಹಾಕಬೇಕು ಹಾಕಬೇಕಾಗುತ್ತೆ.
One seven one one point six to one point seven.
One point seven
So ಕಾಲಾವಧಿ ಮಿತಿ ಇದೆ
ಏನು ಮುಗಿಸ್ಬಿಡ್ತಾರೆ, ಅದೇನು ಸಣ್ಣ ಕೆಲಸ ಅಲ್ವಾ, ಒಂದು ಏಳೆಂಟು ತಿಂಗಳಲ್ಲಿ ಮುಗಿಸ್ತಾರೆ.
ಸರ್. ನಮ್ಮ ಕೊಡಗು ಜಿಲ್ಲೆ ಏನು K S R T C ಇದೆ, ಅದು ಪುತ್ತೂರು ವಿಭಾಗಕ್ಕೆ ಅಟ್ಯಾಚ್ ಆಗಿರುವಂಥದ್ದು. ಕೊಡಗುಗೆ ಪ್ರತ್ಯೇಕ ಬೇಕು ಅನ್ನೋ ಬೇಡಿಕೆ ಕೂಡ ಇದೆ.
ಹಾಸನಕ್ಕೆ ಸೇರಿಸಿ ಅಂತ ಹೇಳ್ತಾರೆ. ನಂಬರ್ ಆಫ್ ಡಿಪೋಸ್ ಜಾಸ್ತಿ ಇದ್ದರೆ ಇದನ್ನೇ ಸಪ್ರೇಟಾಗಿ ಒಂದು ಮಾಡ್ಬೋದು.
Sir, separate ಡಿವಿಷನೇ ಮಾಡಿಸಿ ಸರ್ ಇಲ್ಲಿಗೆ.
ಅದೇ ನೋಡೋಣ.
ಕಾರ್ಯಕ್ರಮದಲ್ಲಿ ಶಾಸಕ ಡಾಕ್ಟರ್ ಮಂತರಗೌಡ, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಶನಿವಾರ ಸಂತೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಹರೀಶ್, ಗ್ರಾಮ ಪಂಚಾಯತ್ ಸದಸ್ಯ ಎಸ್ಎನ್ ರಘು. ಸಮಾರಂಭದಲ್ಲಿ ಕರ್ನಾಟಕ ರಸ್ತೆ ಸಾರಿಗೆ ಪುತ್ತೂರು ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಅಮಲಿಂಗಯ್ಯ ಬಿ ಹೊಸಪೂಜಾರಿ, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ, ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ, ಕಾಂಗ್ರೆಸ್ ಮುಖಂಡ ಎಚ್ಎಸ್ ಚಂದ್ರಮೌಳಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸರ್ದಾರ್ ಅಹಮದ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
अमृतं गमय। ॐ शान्ति शान्ति शान्तिः।
ॐ ಶಾಂತಿ ಶಾಂತಿ ಶಾಂತಿ. ॐ ಶಾಂತಿ ಶಾಂತಿ ಶಾಂತಿ.
ಹೋಬಳಿ ಬಹಳ ದೊಡ್ಡ ಹೋಬಳಿ, ಜನಸಂಖ್ಯೆ ಇರುವಂಥದ್ದು. ಹಲವು ವರ್ಷಗಳಿಂದ ಇಲ್ಲಿ ಒಂದು ಬಸ್ ನಿಲ್ದಾಣ ಬೇಕಾಗಿತ್ತು. ಅದನ್ನು ಮಾನ್ಯ ಸಚಿವರ ಮತ್ತು ಶಾಸಕರ ಮುಖಾಂತರ ಇವತ್ತು ಇಲ್ಲಿ ಹೊಸದಾಗಿ ನಮ್ಮ ರಾಜ್ಯ ಕರ್ನಾಟಕ ಸರ್ಕಾರದ ವತಿಯಿಂದ ಬಸ್ ನಿಲ್ದಾಣವನ್ನು ಇವತ್ತು ಹೊಸದಾಗಿ ಶಿಲಾನ್ಯಾಸ ಮಾಡಿದ್ದಾರೆ. ಅವರಿಗೆ ನಾನು ಕೊಡಗಿನ.
ನಮ್ಮ ಕ್ಷೇತ್ರದ ಎಲ್ಲಾ ಮತದಾರರಿಗೆ ಒಂದು ಅಭಿನಂದನೆ ತಿಳಿಸ್ಕೋಬೇಕು ತಿಳಿಸ್ಬೇಕಂತ ಇಷ್ಟಪಡ್ತೀನಿ. ಯಾಕಂದ್ರೆ ಯಾಕಂದ್ರೆ ನಿಮ್ಮಿಂದ ಇಲ್ಲಾಂದ್ರೆ ನಮಗೆ ಇಲ್ಲಿ ಕೂತ್ಕೊಂಡು ನಿಂತ್ಕೊಳ್ಳೋಕೆ ಶಕ್ತಿ ಇರಲಿಲ್ಲ, ನಿಮ್ಮಿಂದನೇ ಈ ಸಾಧನೆ ಅಂತ ಹೇಳಕ್ಕೆ ನಿಮ್ಮ ಇಷ್ಟ ಯಾಕಂದ್ರೆ ಇಷ್ಟಪಡ್ತೀನಿ. ಅದೇ ರೀತಿಲಿ ಹಲವಾರು ವರ್ಷದ ಬೇಡಿಕೆ ಇತಿಹಾಸದಿಂದ ಇತಿಹಾಸದಿಂದ ಶನಿವಾರ ಸಂತೆ ನೀವು ಹೇಳ್ದಂಗೆ ಯಾವಾಗಲೇ ಪಟ್ಟಣ ಪಂಚಾಯತಿ ದೊಡ್ಡ ದೊಡ್ಡದ್ರಲ್ಲಿ ಒಂದು ಪಟ್ಟಣ ಪಂಚಾಯತಿಯಿಂದ ಗ್ರಾಮ ಪಂಚಾಯತಿ ಬಂತು. ಅದೇ ರೀತಿಲಿ ಹಲವಾರು ವರ್ಷದಲ್ಲಿ ನಾವು ಈ ಕಡೆ ಪಯಣ ಮಾಡೋಂಥ ಸಂದರ್ಭದಲ್ಲಿ ಮೂರ್ನಾಲ್ಕು ತಿಂಗಳು ಮಳೆಗಾಲದಲ್ಲಿ ಆ ಕೆಳಗಡೆ ಸರ್ಕಲ್ ಅಲ್ಲಿ ಬಸ್ಗಳಿಲ್ಲಂತ ಸಂದರ್ಭದಲ್ಲಿ ಹಲವಾರು ಜನ ಅಂಗಡಿಗಳಲ್ಲಿ ಅವಸ್ಕೊಂಡು ಈ ನೀವ್ ಹೇಳ್ದಂಗೆ ಬಸ್ನ ಹಿಡಿಯಕ್ಕೆ ಅವಕಾಶ ಸಿಗ್ತಿತ್ತು. ಹೌದು, ನೀವ್ ಹೇಳ್ದಂಗೆ K S R T C bus ಇರ್ಬೋದು, ಇಲ್ಲಾಂದ್ರೆ ಪ್ರೈವೇಟ್ ಬಸ್ ಇರ್ಬೋದು. ಸರ್, ಇದೊಂದು ಗಡಿ ಭಾಗ ಸರ್. ಸರ್, ಈ ಭಾಗದಲ್ಲಿ ಹಾಸನ್ ಒಂದ್ ಒಂದು ಒಂದು ಬೌಂಡ್ರಿ ಇದೆ, ಮಂಗಳೂರು ಕಡೆ ಒಂದು ಬೌಂಡ್ರಿ ಇದೆ, ನಮ್ಮ ಈ ಈ ಸೌತ್ ಕಡೆಗೆ ಹೋದ್ರೆ ನಮ್ಮ ಕೊಡಗಿಂದ ಫುಲ್ ಡಿಸ್ಟ್ರಿಕ್ಟ್ ಕಡೆ ಇದೆ ಸರ್. ಇದು ಒಂದು ಹಬ್ಬು ಸರ್, ಇದು ಕೊಡ್ಲಿಪೇಟೆ. ಈ ನಾರ್ತ್ ಕೊಡಗು ಅಂತೀವಲ್ಲ ಸರ್, ನಾರ್ತ್ ಕೂರ್ಗಿನ ಒಂದು ಹಬ್ಬು. ಮಂಗಳೂರು ಹಾಸನಿಗೆ ಒಂದು ಜಂಕ್ಷನ್ ಇರೋದ್ರಿಂದ ಹಲವಾರು ಚಾಲಕರು ಶನಿವಾರ ಸಂತೆ ಹಾಗೆ ಕೊಡ್ಲಿಪೇಟೆಯಲ್ಲಿ ಇಲ್ಲಿ ನಿಂತು ಹಲವಾರು ನೀವು ಹೇಳ್ದಂಗೆ ಬಿಸಿಲು ಸೈಮಲ್ಲಿ ಬಿಸಿಲು, ಮಳೆಗಾಲದ ಮಳೆಗಾಲದಲ್ಲಿ ನಾನು ನನ್ನ ಕ್ಷೇತ್ರದ ಮತದಾರ ಪರಾಗಿ ಇಲ್ಲಿ ಸೇರಿದಂತ ಎಲ್ಲಾ ಜನತೆಗೆ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು ಸರ್. ಇದೇ ರೀತಿಲಿ ಮುಂದೆನೂ ನಿಮ್ಮ ಸ್ಪಂದನೆಗಳಿರ್ಲಿ, ನಿಮ್ ಯಾವಾಗ್ಲೂ ನಿಮ್ಮ ಗಡಿಲಿ ನಿಮ್ಮ ಆಶೀರ್ವಾದದಲ್ಲಿ ನಾವು ಬೆಳ್ಕೊಂಡು ಬರ್ತೀವಿ ಅಂತ ಹೇಳ್ತಾ.